ಸಮಾನ. ಏನು ಫರಕ್ ಅದ ರೀ ನಮಗ ದನಕ? ಏನು ಫರಕ್ ಅದ? ಆಹಾರ ನಿದ್ರಾಭಯ ಮೈಥುನಂಚ. ವಿಚಾರ ಮಾಡಿದ್ರೆ ಊಟದೊಳಗೆ ನಿದ್ದೆ ಒಳಗೆ ಮಕ್ಕಳ ಹಡಿದ್ರೊಳಗೆ ಶಾನ್ಯಾರಂದ್ರ ಮನುಷ್ಯರ್ಕಿಂತ ದನನ ಶಾನ್ಯ. ಅವಕ್ಕಿಂತ ಬಾದ ನಾವ ಸುಮ್ಕ ನಾವು ಮನುಷ್ಯರು ಮನುಷ್ಯರು ಅಂತೇಳಿ ಇವು ಮೀಸಿ ತಿರ್ಕೊ ತಿರ್ಗಾಡ್ತಾವ. ಏನು ಮನುಷ್ಯರು ಅಂತ ಗುಣ ಇಲ್ಲ ಮನುಷ್ಯರು ನಾವ ಅಲ್ಲ. ಏ ಏ ಎದ್ರಾಗ ಶಾನೆ ಅದದೀನಿ? ಆಹಾರ ನಿದ್ರಾ ಭಯ ಅದ್ರೊಳಗಾರ ಶಾನೆ ಅದದೆ. ನಾ ನಿಮ್ಮನ್ನ ಕೇಳ್ತಾನ, ಇನ್ನು ಕೇಳಬೇಕಲ್ಲ, ಇಟ್ಟು ದಿವ್ಸ ಹೇಳೇನೆ, ಇನ್ನು ಕೇಳ್ತಾನ. ನಿಮ್ಮ ಊರಾಗ ಏನ ದನದ ಡಾಕ್ಟರ್ ಹೆಚ್ಚದಾರೋ ಏನು ಮನುಷ್ಯನ ಡಾಕ್ಟರ್ ಹೆಚ್ಚದಾರೋ? ಹಾಂ, ಮತ್ತು ರೋಗ ಯಾರಿಗೆ ಹೆಚ್ಚಿದ್ದಂಗೆ ಆತ್? ನಾನು ನಿಮ್ಮನ್ನೇ ಕೇಳ್ತಾನೆ. ಓನ್ ಒಬ್ಬ ಡಾಕ್ಟರ್ ಅದಾರ ಮನುಷ್ಯರ ಅವ್ರ, ದನದ ಡಾಕ್ಟರ್ ನೀವು ಎಲ್ಲಿ ಹೋಗ್ಬೇಕು? ಇಲ್ಲಿ ಅದಾನ ಒಬ್ಬ ಯಾವರೇ, ಎಲ್ಲಿ ಹೋಗ್ಬೇಕ್ರಿ? ಕೊಗಟ್ನೂರ್ಗೆ ಹೋಗ್ಬೇಕು, ನಿಮ್ಮೂರಾಗಿಲ್ಲ. ನಾ ನಿಮ್ಮನ್ನೊಂದು ಮಾತು ಕೇಳ್ತಾನೆ, ತಪ್ಪು ತಪ್ಪು ತಿಳ್ಕೊಬೇಕು, ತಿಳ್ಕೊರಿ, ಏನು ಮಾಡೋದೈತಿ. ನಾ ನಿಮ್ಮನ್ನೊಂದು ಮಾತು ಕೇಳ್ತಾನೆ, ಓನಿಗೊಬ್ಬ ಮನುಷ್ಯನ ಡಾಕ್ಟರ್ ಅದಾನ, ಊರಾಗನ ಇಲ್ಲ ಡಾಕ್ಟರ್, ದನದ ಡಾಕ್ಟರ್ ಬೇರೆ ಊರಿಗೆ ಹೋಗ್ತೀರಿ ಅಂದ್ರೆ ರೋಗ ಯಾರಿಗೆ ಹೆಚ್ಚದಾವ್ರಿ? ಏನು ಮನುಷ್ಯರಿಗೆ ಹೆಚ್ಚದಾವ ಏನು ದನಗಳಿಗೆ ಹೆಚ್ಚದಾವ? ಮನುಷ್ಯರಿಗೆ ರೋಗ ಡಾಕ್ಟರ್, ಮನುಷ್ಯನ ಡಾಕ್ಟರ್ ಹೆಚ್ಚದಾನಂದ್ರೆ ಮನುಷ್ಯರಿಗೆ ರೋಗ ಹೆಚ್ಚದಾವು. ದನಗೆ ಡಾಕ್ಟರ್ಗೆ ದನದ ಡಾಕ್ಟರ್ ಕಡಿಮೆ ಅದಾರ ಅಂದ್ರೆ ದನಗಳಿಗೆ ರೋಗ ಇಲ್ಲ. ರೋಗ ಯಾರಿಗೆ ಬರ್ತಾವ್ರಿ? ಊಟ ಬಲ್ಲವನಿಗೆ ರೋಗ ಇಲ್ಲ. ಊಟ ಮಾಡಕ್ಕರೆ ನೀವು ಶಾನೆ ಅದಾರೇನು? ನಾನು ನಿಮ್ಮನ್ನ ಕೇಳಾಕಿತ್ತೇನೆ. ಎದಕ್ಕರೆ ಆಹಾರ ನಿದ್ರಾ ಭಯ ಅಂತ ಶಾಸ್ತ್ರ ಹೇಳ್ತದ ರೀ. ಆಹಾರ ಊಟ ಮಾಡಾಕು ಮನುಷ್ಯನಕ್ಕಿಂತ ದನನ ಶಾನೆ ಅದಾವ, ಅದಕ್ಕೆ ಅವಕ್ಕೆ ರೋಗ ಬರೋದಿಲ್ಲ. ನಿಮಗ ಓನಿಗೊಬ್ಬ ಡಾಕ್ಟರ್ ಹರ್ಯಾಗ ಹೊಟ್ಟೆ ನೋಸಾಕೈತು, ಚಂಜಕ್ಕೆ ತಲೆ ನೋಸಾಕೈತು, ನಾ ಅಂದ ಹಲ್ಲ ಎರಡು ದಿವಸ ನೋಸಾಕೈತೈತಿ. ಊಟ ಮಾಡಕ್ಕೆ ಶಾಣ್ಯಾರಿಲ್ಲ. ಅವ್ರು ಬರ್ತಾರ, ಜಗದೀಶ್ ಬರ್ತಾರ, ಬೆಲ್ಲ ತಿನ್ಬೇಡ್ರಿ ತಾನ, ಯಾಕ ಹಲ್ಲು ಅಂದ್ರೆ ನಾವು ಶಾಣ್ಯಾರಿಲ್ಲ, ದನಗಳು ಶಾಣೆ ಅದಾವ. ಊಟ ಬಲ್ಲವನಿಗೆ ರೋಗ ಇಲ್ಲ. ನಮಗೆ ಯಾಕೆ ರೋಗ ಹೆಚ್ಚದಾವ ಅಂದ್ರೆ ಊಟ ಮಾಡುವ ಪದ್ಧತಿ ಗೊತ್ತಿಲ್ಲ. ದನಗಳಿಗೆ ಊಟ ಮಾಡು, ನೀವು ಬೆಕ್ಕದಟ್ಟು ಹಾಕ್ರಿ ನೀವು ಮೇವು ಅವಕ್ಕೆ. ಹಾಂ, ರೈತರು ನೀವು ಚಂಜಕ ಬರೋವ್ರು ಇರ್ತೀರಿ, ಹರ್ಯಾಗಿ ಇಟ್ಟು ಹೋಗಿರಿ ಎಲ್ಲ ಕರೆ, ಅವು ಗಪ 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 ತಿನ್ನುದಿಲ್ಲವ. ಹಾಂ ಹಾಂ, ನೀವು ಬೇಕಾದಟ್ಟು ಹಾಕಿ ಹೋಗ್ರಿ ನಿಮ್ಮ ಅವಸರಕ್ಕಾಗಿ, ಇಟ್ಟುಗುದು ಹೊಕ್ಕಿರಿ ಎಲ್ಲ ಕರೆ, ತಿನ್ನಿ ಚಂಜಿ ತಕ ಅಂತೇಳಿ. ಅವು ಚಂಜಿ ತಕ ಎಟ್ಟು ತಿನ್ಬೇಕು ನೋಡ ಅಟ್ಟ. ಅವು ತಿತ್ತಾವ, ಮತ್ತೆ ತಿಂದು ನೋಡ್ರಿ, ಅವು ಮೇವ ಇರೋದಲ್ಲ, ಹಂಗೆ ಮೆಲಕ್ಕೆ ಆಡ್ಸೇ ಆಡಿಸ್ತಾವ. ಅದನ್ನು ಸಣ್ಣ ಮಾಡಿ ಪದ್ಧತಿಲಿ ತಿಂತಾವ, ಅದಕ್ಕೆ ಅವ್ರು ರೋಗ ಬರೋದಿಲ್ಲ. ನೀವು ಗೊತ್ತಾಗೈತ್ಲೆ? ಸುಮ್ಕ ದನ ತಿಂದಂಗತ್ತಾರ, ದನ ಶಾನೆ ಅದಾವ, ಅವು ತಿಂದಂಗೆ ತಿಂದ್ರೆ ನಿಮ್ಗೆ ರೋಗನ ಬರೋದಿಲ್ಲ. ನೀವು ಮನಸ್ಸಿಗೆ ಬಂದಂಗೆ ತಿಂತೀರಿ. ಅವು ಬೇಕಾದಟ್ಟು ಚಲೋ ಇದ್ರು ಅವು ಎಷ್ಟು ತಿನ್ಬೇಕು ಅಟ್ಟ ತಿಂತಾವ, ಅದಕ್ಕೆ ಅವ್ರಿಗೆ ರೋಗ ಬರೋದಿಲ್ಲ. ನಮ್ದು ಹಂಗಿಲ್ಲ. ಹಾಕಿ ಇನ್ನೊಂದ, ಭಾರಿ ಸಿವೆ ಆಗೈತೆ ತಗೋ ಇನ್ನೊಂದ. ನಮ್ಮ ಊರಾಗ ಒಬ್ಬ ಮೊನ್ನೆ ತಿಂತಿದ್ದ, ತಿನ್ನತಕ್ಕ ತಿಂದು ಉಳ್ಳಾಡಕತ್ತಿದ್ದ. ಕಡಬ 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 ಮಾಡಿದ್ರು, ತುಪ್ಪದಾಗ ಹಾಕಿ ತಿಂದ ಗಬರು ಪಡಿಸಾಲೂರು ನಮ್ಮದು ತಿಂದು ಉಳ್ಳಾಡಕೈತಿದ. ಹೆಚ್ಚಾಗಿ ಎದಕ್ಕಿದ್ದಿರ್ಬೇಕದು? ಹೆಚ್ಚಾಗಿ ತಿಂದು ಉಳ್ಳಾಡಕೈತಿದ. ಹೊತ್ಕೊಂಡು ಹೋದ್ರ ಅವ್ನು ಡಾಕ್ಟರ್ ತಕ, ಡಾಕ್ಟರ್ ಅಂತೇಳಿ ತೊಗೊಂಡು ಆದ ಕೂಡಲೇ ಅವ ಎಲ್ಲ ಹಿಂಗೆ ಹಿಂಗೆ ಪರ ಏನು ಮಾಡೋದೈತೆ, ಅವು ಉರಿ ಬಂದವನ ಅದಕ್ಕೇನ ಇಲ್ಲಿ ಬಂದೈತೆ ಅದು. ಅವ ಅಂದ, ಇದೇನೋ ಒಟ್ಟು ಏನೋ ಆಗೈತಿ ಅದಕ್ಕೆ, ಇವು ಹೊಟ್ಟೆದ ಏನೋ ತಿಂದಂಗೆ ಕಾಣಿಸ್ತೈತೆ. ಹೌದು, ಭಾಳ ತಿಂದಾನ್ರಿ ಅಂತ ಅವ್ರು ಮಗ್ಗಲ್ದವ್ರು ಹೇಳ್ರು. ಅವಂಗೆ ಹೇಳ್ತಾನೆ ತಿಂದಾನೆ ಅಂತೇಳಿ. ಇವು ಏನು ಮಾಡ್ರಿ ಡಾಕ್ಟರ ಆ ಕಡೆ ಅವು ಸುಮ್ಕ ನೋಡತ್ತಾರ, ಅವ್ರ ಉರಿ ಇದ್ರು ನೋಡ್ತಾರ, ಚಳಿ ಇದ್ರು ನೋಡ್ತಾರ. ಒಟ್ಟು ಅದು ನೋಡಿದಾಗ ಅವ್ರಿಗೆ ಸಮಾಧಾನ ಆಕೈತೆ ಏನು ಪದ್ಧತಿ. ಅವ್ರು ಇಟ್ಟೆಲ್ಲ ನೋಡಿ ದೊಡ್ಡ ದೊಡ್ಡ ಎರಡು ಗುಳಿಗೆ ಕೊಟ್ಟವು, ಹರ್ಯಾಗ ಎರಡು ತಗೋ, ಚಂಜಕ್ಕೆ ಎರಡು ತಗೋ. ಈಗ ಸದ್ಯ ಇವನು ಎರಡು ಗುಳಿಗೆ ತಗೋ, ಇಟ್ಟು ದಮ್ಮದಾವ ಅವ. ಈಗ ಎರಡು ತಗೊಂಡ್ಬಿಟ್ಟು ಹೊಟ್ಟೆ ಸಾಪ್ ಆಕೈತೆ ಅಂದು ಕೂಡಲೇ ಅವಂದ, ಡಾಕ್ಟರ್ ಇವು ಎರಡು ಗುಳಿಗೆ ನುಂಗಟ್ಟು ಜಾಗ ಇದ್ರೆ ಇನ್ನೊಂದು ಕಡಬ ತಿತ್ತಿದ್ನಿ ಅಂದವು. ಈ ಇವು ಮತ್ತು ಇವು ಇವು ಏನು ದನ ಶಾನ್ಯಾನೋ ತಿನ್ನಾಕೇನು ಮನುಷ್ಯರು ಶಾನ್ಯಾರು? ಇದು ನೀ ನೀವನಕ ನಮ್ಮ ಅವುಗಳು ತಿನ್ನ ತುಗ ಇನ್ನಟ್ ತಗೋ. ಅವು ಚಂಜಿ ಮಾಡಿ ಅದು ಮಾಡಿದ ಹೋಳಿಗೆ ಪಾಳಿಗೆ ಉಳ್ದಿತ್ತಂದ್ರೆ ನೀವೇನತ್ತೀರಿ ಅವ ಹಂಗ ಅನ್ಬೇಡ್ರಿ, ಸುಮ್ಕ ಎದಕ್ಕೆ ಬಂದದ್ದು ಅದು. ಅವು ಅಲ್ಲಿ ಏನಾಕತ್ತಿರ್ತಾವ, ತುಗಾರ ತಮ್ಮ ಹಂಗೆ ಮಾಡಬೇಡ ತುಗ. ಅವು ಯಾರೇ ಭಿಕ್ಷುಕರು ಬಂದ್ರೆ ಕೊಡೋದಿಲ್ಲ, ಇವಕ್ಕ ಕೊಡ್ತಾವ ಅವು. ಅವು ಅಲ್ಲಿ ಏನಾಕತ್ತಾವ, ಅಲ್ಲೇ ಯಾವ ತುಗಾರ ನೀನ, ಯಾಕಂದ್ರೆ ಅದು ಇಟ್ರೆ ಕೆಡತತ್ತಿ. ಎಷ್ಟು ಶನಿಯಾರು ಇದ್ದಿರ್ಬೇಕು ನೀವು. ಅದ ಇಟ್ರೆ ಕೆಡ್ತೈತಿ ತುಗ, ಅದೊಂದು ತಿನ್ನ, ಏನೋ ಮ್ಯಾಲ ತುಪ್ಪ ಹಾಕ್ತಾನೋ ಹಾಲು ಹಾಕ್ತಾನೋ ಅದೊಂದು ಹೋಳಿಗೆ ತಿನ್ನು, ಕಡಬ ತಿನ್ನ, ಏನಾಗುತ್ತೆ ತುಗ. ಯಾಕಂದ್ರೆ ಇಟ್ರೆ ಕೆಡ್ತೈತಿ. ನಾ ನಿಮ್ಮನ್ನು ಕೇಳ್ತನು, ಇಟ್ರೆ ಅದು ಒಂದೇ ಕೆಡ್ತೈತಿ, ತಿಳಿತಾ? ಇಟ್ರೆ ಅದು ಹೋಳಿಗೆ ಒಂದೇ ಕೆಡ್ತೈತಿ. ಈಗ ಕೊಟ್ರ ಹೊಟ್ಟಿನೂ ಕೆಡ್ತೈತಿ, ಅದನ್ಕ ಕೆಟ್ಟ ಮೂರ ಬಟ್ಟಿನೂ ಆಕೈತಿ. ಹಿಂಗೂ ಮಾಡಬೇಡ್ರಿ. ಅದಕ್ಕೆ ತಿನ್ನಾಕ ಮನುಷ್ಯನು ಶಾನೆ ಅಲ್ಲ, ದನಗಳ ಶಾನೆ ಅದಾವ. ಮತ್ತಿನ್ನು ಮನುಷ್ಯನ ಜನ್ಮ ದ್ವಾರದತ್ತಿ ಹೆಂಗ ಅನ್ನೋದದ. ಆಹಾರ ನಿದ್ರಾ ಭಯ. ನಿದ್ದೆ ನೋಡ್ರಿ, ನಿದ್ದೆನೂ ನೋಡ್ರಿ, ಪಶು ಪಕ್ಷಿಗಳು ಮಾಡುವಂಥ ನಿದ್ದೆನೂ ನೋಡ್ರಿ, ಮನುಷ್ಯರು ಮಾಡುವಂಥ ನಿದ್ದೆ ಮಾಡ್ರಿ ನೋಡ್ರಿ ಕರ. ಏ ಮೊನ್ನೆ ಅವ ಇವನ್ ಮನೆ ತುಡುಗಾತತ್ತ, ಹೌದು ತುಡುಗಾತಪ್ಪ, ನಮ್ಮ ಮನೆ ತುಡುಗಾತು. ಯಾಕೋ ನೀ ಎಲ್ಲಿ ಹೋಗಿದ್ದ? ನಾ ಅಲ್ಲೇ ಬಿದ್ದಿದ್ನಿಪ್ಪ. ಇವು ನೋಡ್ರಿ ಅಲ್ಲೇ ಬಿದ್ದಿರ್ತಾವ. ಅವ ಅವ ಬಂದಂಗಾತು, ಬಾಕಲ ತೆಗ್ದಂಗಾತು, ಆತ ಕದಾ ನೀವು ಅಲ್ಲೇ ರಾತ್ರಿ ಬಾರ ಆಗಿತ್ರೆ ನನಗೆ ಕನಸಿನಾಗ ಬಂದಂಗಾತು. ಇವ್ ನಿದ್ದಿದ ತಾವನ್ ಮನೆ ಅವನ ಮ ಎದಿ ಮ್ಯಾಲ ಕಾಲಿಟ್ಟು ಚೈನಾ ಹರ್ಕೊಂಡ್ರೆ ಗೊತ್ತಿರುದಿಲ್ಲ ಇವಕ್ಕ. ಇವು ನಿದ್ದೆ ಮಾಡ್ತಾವ. ಆ ನಾಯಿ ನಾಯಿ ಎದಕ್ಕೆ ಸಾಕಿರ್ತೀರಿ ನೀವು? ಮನಿ ಕಾಯಾಕ. ಮತ್ತು ನಾಯಿನ ಚಲೋ, ನಿಮ್ಗೆ ಕಾಯಕ ಆಗೋಲಾಗಿತ್ತು, ನಿಮ್ಮ ಮನಿ ನೀವ ಕಾಯುವಾರಿಗೆ ರೀ. ಅವು ಕಾಯ್ತಾವಂತ ರೊಟ್ಟಿ ತಿಂದು ಹಳಸಿದ್ ತಿಂದ ಅವಕ್ಕೆ ನೋಡ್ರಿ, ನಾಯಿ ಇಲ್ಲದ ಅಂದ್ರೆ ನೀ ತೋಟದಾಗ ಎಲ್ಲೇ ಇದ್ರ ಕಾಲ ಸಪ್ಪಳಾದ್ರೆ ಎದ್ದು ಬಗಳ್ತಾವ, ಎಚ್ಚರಾಗ್ತಾವ. ನೀ ಎಚ್ಚರ ಆಗೋದ್ರಂದ್ರೆ ನಿದ್ದೆ ಮಾಡಾಕ ಯಾರು ಶಾನ್ಯಾರ? ನಾನು ನಿಮ್ಮ ಬೈಲೇನ ಕೇಳ್ಸಾವ ಇದನ್ನೆಲ್ಲ. ಒಬ್ಬೊಬ್ರು ನೋಡ್ಬೇಕಿಲ್ಲ, ಹಾದಿ ಮೇಲೆ ನಿದ್ದೆ ಮಾಡ್ಕೊತ ಹೊಂಟಿರ್ತಾರತ್ತ ಮನಿಗೆ, ಅವ್ರಂತ ನಿದ್ದಿದ್ರಬೇಕು. ಆ ಇವು ಭೇಟಿಯಾಗಿದ್ದಾನ ಹಾದ್ಯಾಗ, ಇಲ್ಲಪ್ಪ ಯಾಕೋ ನಾವು ಸ್ವಲ್ಪ ಮಬ್ನ್ಯಾಗ ಇದ್ನೆ, ಹಂಗ ಊರಿಂದ ನಾ ತೋಟಕ್ಕೆ ಬಂದು ನಾವು ಮುಂದೆ ಆದ್ರೂ ನನಗೆ ಗೊತ್ತಿಲ್ಲ, ಇವು ನಿದ್ದೆ ಮಾಡ್ತಾವ. ಇವು ಇವು ಕಟ್ಟಿ ಮೇ ನಾ ಇನ್ನೊಂದು ತಾಸು ಪುರಾಣ ಹೆಚ್ಚು ಹೇಳಕೈತಿ ಅಂದ್ರೆ ತುಗುಳ್ಸಿ ಅಲ್ಲೇ ದಪ್ಪನ ಬಿದ್ದ ಬರ್ತಾವೆ. ನೋಡ್ಬೇಕಾರೆ ಹಿಂಗೆ ಹೇಳಕತ್ತಿರ್ತೀವಲ್ಲ ಹಿಂಗೆ ಈ ಪುರಾಣದಾಗೋದು ನೋಡ್ಬೇಕು ಮಜಾ ಭಾಳ. ಸುಮ್ಕ ಮನ್ಯಾನ ಒತ್ತಾಯಕ್ಕೆ ಬಂದಿರ್ತಾವ ಪುರಾಣಕ್ಕೊಂದೊಂದು. ಇವ್ರು ಹಿರಿಯಾರು ಬೈತಾರತ್ತ, ಬನ್ನಿ ಬನ್ನಿ ಇಳಿದರೆ ನಿಮಗೆ ಪಾಪ ಹತ್ತುತ್ತದೆ, ಪ್ರವಚನ ಕೇಳಿರ. ನಾನು ಊರಾನ್ ಮನುಷ್ಯರ ಏನಾರ ಅಂದಾರತ್ತಿಲ್ಲಿ ಬಂದು ಕುಂಡಿರ್ತಾವ, ಅವಕ್ಕೆ ಶಾಸ್ತ್ರ ತಿಳಿದಿಲ್ಲ ಏನಿಲ್ಲ, ನಿದ್ದೆ ಮಾಡೋದ ಮಾಡೋದು. ಅವ್ರನ್ನ ಮಜಾ ನೋಡ್ಬೇಕು ಒಂದೊಂದು ಊರಾಗ. ನಿಮ್ಮ ಊರಾನ್ ದಿನ ಹೇಳೋದಿಲ್ಲ ನಾ, ಇನ್ನೂ ಎಂಟು ದಿವಸ ಇರ್ಬೇಕಾಗೈತಿ. ಅವು ಕುರ್ಚದ ಮೇಲೆ ಕೂತಿರ್ತಾವ, ಅವು ನಿದ್ದೆ ನಿದ್ದೆನೇ ಅವು ಶಾಸ್ತ್ರಜ್ಞ ಅಧ್ಯಾತ್ಮದ ಅರುಣ ಇರೋದಿಲ್ಲ ರೀ. ಸುಮ್ಮ ಏನೋ ನಿಮಿತ್ತಿಗೆ ಬರ್ತಾವ ಅಟ್ಟರಿ ಬರಿ ಮತ್ತು ಪುಣ್ಯಾತ್ಮರಿ ಅದನ್ನು ಬಿಡಬೇಡ್ರಿ ನಾಡಿಂದ. ಹ್ಞೂ ಅಂದಾರು ಸ್ವಾಮಿಗಳು ಅವು ನಿದ್ದೆ ಮಾಡಾಕತ್ತಿರ್ತಾವ, ಇಲ್ಲ ಪ್ರವಚನಗಳು ಹೇಳಾಕತ್ತಿರ್ತೀವ, ನಿದ್ದೆ ಮಾಡಾಕತ್ತಿರ್ತಾವ, ಅವ್ರು ತಿಳಿದಿಲ್ಲ ಬಿಡೋದಿಲ್ಲ, ಅವಳೆ ನಿದ್ದೆಗೆ ಐತಿರ್ತಾವ, ನಾವು ನಗ್ಸಾಕತ್ತಿರ್ತೀವಿ, ಏನಾರು ಹೇಳ್ತೀವಿ, ಇವ್ರ ಮಂದೆಲ್ಲ ಚಪ್ಪಡಿಗೆ ಬಿಡದ ಆಹಾ ನಗಾಕತ್ತಿರ್ತಾವ. ಅವು ಸುಳ್ ಸುಕ್ಕ ಯಾಕೆ ನಕ್ಕತ್ತಿ ಕೇಳ್ರಿ ನೀವು, ನೀವು ನಕ್ಕ್ರಿ ನಾವು ನಕ್ಕಿವು. ಅವು ಮಗ್ಳದವ್ರು ನಿದ್ದೆ ಮಾಡಾಕತ್ತಿರ್ತಾವ, ನೀವು ಹತ್ ಮಾಡಿ ಹಿಂಗೆ ಚಪ್ಪಡಿ ನಗಾಕತ್ತೀರಿ, ಅವರು ಹಿಂಗೆ ಮಾಡ್ತಾವ. ಏನು ಚಲೋ ಹೇಳ್ರಲ್ಲ, ಏನು ಹೇಳ್ರ ಅವರು? ಮತ್ತು ನಕ್ಕಿಲ್ಲ, ನೀ ನಕ್ಕಿ, ನೀ ಚಪ್ಪಡಿ ಬಡದೆ, ನಾನು ಬಡದ್ನಿ. ಸ್ವಾಮಿ ಏನು ಹೇಳ್ದ ಗೊತ್ತಿಲ್ಲ. ಇವನೇನು ಬೆಂಕಿ ಹಚ್ಚೋದ? ಕಟ್ಟಿ ಮ್ಯಾಲ ಕುಂತಾವ ತೂಗುಡಿಸಿ ಬೀಳ್ತಿ, ಕುರ್ಚಿ ಮ್ಯಾಲ ಕುಂತಾವ ತೂಗುಡಿಸಿ ಬೀಳ್ತಿ, ನಿನ್ನ ನಿದ್ದೆ ಚಲೋ ಅಲ್ರಿ. ತುಟ್ಟ ತುದಿ ಒಳಗ ಒಂದು ಇಷ್ಟ ಟೊಂಗಿ ಮ್ಯಾಲ ಮಂಗ್ಯಾ ಕೂತ್ ನಿದ್ದೆ ಮಾಡಿ ಎಲ್ಲರೇ ಟಿವ್ಯಾಗ ಪೇಪರ್ದಾಗ ನೋಡ್ಯಾರ ಮಂಗ್ಯಾ ತೂಗುಡಿಸಿ ಬಿದ್ದು ಸತ್ತಿತು ಅಂತ ನೋಡ್ಯಾರ ಎಲ್ಲಾರ ಕೇಳ್ಯಾರಿ? ಇಲ್ಲ. ಮತ್ತು ನಿದ್ದೆ ಮಾಡಕ್ಕೆ ಯಾರು ಚಲೋ? ನೀವ ಹೇಳೋದು, ನಾ ಹೇಳೋದಿಲ್ಲ. ಊಟ ಮಾಡಕ ನಿಮ್ಕಿತ ಯಾರು ದನ, ನಿದ್ದೆ ಮಾಡಾಕ ದನ. ಮೈಥುನಂಚ ಅದನ್ನು ಭಾಳ ಚಂದ ಬರ್ದವ್ರ ಅವ್ರ. ಮಕ್ಕಳ ಹಡ್ಯಾಕ ನೀ ಎಡ್ಡ ಮೂರು ಸಾಕು, ಹಂದಿ ಇಪ್ಪತ್ತು ಹಡಿತಾವ, ಅದಕ್ಕಿಂತ ನೀ ಚಲೋ ಅವು ಚಲೋ. ಆಹಾರ ನಿದ್ರಾ ಭಯ ಮೈಥುನಂಚ ಸಾಮಾನ್ಯ ಮೇಲ್ ತತ್ ಪಶು ಭಿನ್ನರಾಣಾಂ ಏನ್ ಚಂದ ಬರ್ತಾರಪ್ಪ. ಅದಕ್ಕಾಗಿ ಮನುಷ್ಯ ಅದನ್ನ ನೋಡಕ್ ಹೋಗ್ಬೇಡಪ್ಪ. ಆದ್ರೆ ಎಲ್ಲಿ ಅಂತ ಕೇಳಿದ್ರೆ ಎಷ್ಟೇ ಅವು ಚಲೋ ಅದಾವ ಅಂದ್ರೂ ಗುಡಿಗೆ ಬರಾಕ ಅವಕ್ಕೆ ಅರಿವಿಲ್ಲ. ಅರಿವಿನ ಜನ್ಮ ಯಾವ್ದಾರ ಇದ್ರು ಅದು ಮಾನವ ಜನ್ಮ.
ಶಾಸ್ತ್ರ ಕೇಳಾಕ ಬರ್ಬೇಕಾದ್ರೆ ನೀವೇ ಬರಬೇಕು, ಗುಡಿಗೆ ಬರಬೇಕು. ಮಹಾಲಕ್ಷ್ಮಿ ಎಂಬ ಅರು ಆ ಗುಡ್ಯಾಗ ಬಂದ ಮನಗಿರ್ತಾವ, ನಾಯಿ ಗುಡ್ಯಾಗ ಬಂದ ಮನಗಿರ್ತಾವ. ಎಲ್ಲ ಕರೆ ಅವಕ್ಕೆ ನಾವು ಗುಡಿ ಐತಿ, ಇದು ದೇವ್ರೈತಿ ಅನ್ನೋ ಅರಿವು ಇರೋದಿಲ್ಲ. ಮನುಷ್ಯನಿಗೆ ಅರಿವು ಇರೋದರಿಂದ ಏನಂದಾರ ಇದಕ್ಕ? ಮಾನವ ಜನ್ಮ ಬಹು ದೊಡ್ಡದು. ಅದಕ್ಕಂದ್ರೆ ಇಂಥ ಅಪರೂಪವಾಗಿರುವಂಥ ಮಾನವ ಜನ್ಮಕ್ಕೆ ಬಂದ ನೀ ಶಾಸ್ತ್ರ ಪುರಾಣ ಪ್ರವಚನ ನಿನ್ನ ಊರಾಗ ನಡೆದದ, ತಾಯಿಯ ಆಶೀರ್ವಾದ ಪಡಿಬೇಕಾಗುವಂಥ ಸಂದರ್ಭ ಬಂದದ, ನವರಾತ್ರಿ ಬಂದದ. ಇಂಥದ್ರೊಳಗೆ ನೀ ಇಲ್ಲಿ ಬರುದಿಲ್ಲ ಅಂದ್ರೆ ಕಾಲ ಕಡದಿ ಎಲ್ಲ ಜ್ಞಾನ ಬರಲಿಲ್ಲ. ಏನ್ ಮಾಡಬದ ನೀ ನೀ ಏನ್ ಮಾಡಿದಪ್ಪ? ನಾನು ನಿನ್ನ ಕೇಳ್ತಾನೆ, ಏನ್ ಮಾಡಿದಿರಪ್ಪ, ಏನ್ ಮಾಡ್ಯಾರಿ? ಆಟ ಪಾಠದೊಳಗ ಕಾಲ ಕಳೆದು ಹೋದಿ, ಚಿಕ್ಕ ವಯಸ್ಸಿನೊಳಗ ಆಟ ಪಾಠದೊಳಗ ಕಾಲ ಕಳೆದು ಹೋದಿ, ಯೌವನದೊಳಗ ಹೆಣ್ಣು ಹೊಣ್ಣು ಸಂಸಾರದೊಳಗ ಕಾಲ ಕಳೆದು ಹಾದಿ, ಮುಪ್ಪಿನ ಅವಸ್ಥೆ ಒಳಗೆ ಬರೇ ಚಿಂತೆ ಮಾಡ್ಕೊಂತ ಹಾದಿ. ಮಾಡುವುದು ಯಾವಾಗ, ಶಿವನ ಕೂಡುವುದು ಯಾವಾಗ? ಬರ್ದಾರ ಅವ್ರ. ಹರ ಧ್ಯಾನವನು ನೀ ಗುರು ಧ್ಯಾನವನು ಮಾಡುವುದು ಯಾವಾಗ, ಶಿವನ ಕೂಡುವುದು ಯಾವಾಗ? ಸಕ್ಕ ಇದ್ದಾಗ ಸಣ್ಣಾಗಿದ್ದಾಗ ಆಟ ಪಾಠ, ದೇವ್ರ ಕಡೆ ಮುಖ ಮಾಡಲಿಲ್ಲ. ಯೌವನ ಬಂತು, ಮದುವೆ ಮಕ್ಕಳು, ಸಂಸಾರದೊಳಗ ಕಾಲ ಕಳೆದಿ. ಒಬ್ಬೊಬ್ರನ್ನ ಕೇಳ್ಬೇಕ್ರಿ, ಬರ್ರಿ ಪುರಾಣ ಪ್ರವಚನಕ್ಕ ಗುಡಿ ಗುಂಡಾರ ಬಟಕ ಹೋಗ್ರು ಬರ್ರಿ, ಒಂಬತ್ತು ದಿವಸ ಬರ್ರಿ ಅಂದ ಕೂಡಲೇ ಅವತ್ತವ ಏ ಈಗ ಅಲ್ಪ ಇದು, ಈಗ ಅಲ್ಲಪ್ಪ, ಯಾವಾಗ? ಈ ಮುಂದೆ ಮುಪ್ಪಿನ ಕಾಲದಾಗ ರೀ. ಎಲ್ಲ ದೇವರ ದಿಂಡ್ರ ತೀರ್ಥ ಯಾತ್ರೆಗಳು ಗುರು ಮಠ ಶಾಸ್ತ್ರ ಪುರಾಣ ಈಗಲ್ರಿ. ಈಗ ಸಂಸಾರ ಮಾಡೋದು, ನಾಲ್ಕು ದುಡ್ಡು ಗಳಿಸೋದು ರೀ. ಈಗಲ್ಲ ಯಾವಾಗ ಅಂತ ಕೇಳಿದ್ರೆ ಇದೆಲ್ಲ ಮುಪ್ಪಿನ ಕಾಲಕ್ಕಂತ ನೀವಂತೀರಿ. ಮುಪ್ಪಿನ ಕಾಲಕ್ಕೆ ಮುಪ್ಪಾದವ್ರನ್ನ ಕೇಳಿ ನೋಡ್ರಿ, ಅವ್ರ ಪರಿಸ್ಥಿತಿ ಏನಾಗಿರ್ತೈತಿ. ನೀವು ಈಗ ಅಂತೀರಿ, ಆದ್ರೆ ಮುಪ್ಪಾದವ್ರನ್ನ ಕೇಳಬೇಕು. ಯಾಕಂದ್ರೆ ಇಲ್ಲಿ ಐದು ಸಾವಿರ ಕೊಡಕತ್ಯಾನ, ಹತ್ತು ಸಾವಿರ ಕೊಡಕತ್ಯಾನ, ಇಪ್ಪತ್ತು ಸಾವಿರ ರೂಪಾಯಿ ಕೊಡಕತ್ಯಾನ. ನಮ್ಮ ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದದಿಂದ ನಮ್ಮ ಜೀವನ ಬಂಗಾರ ಆಗ್ಯದ ರೀ. ಆಕಿಗೆ ನಾವು ಬಂಗಾರ ಕೊಡ್ಬೇಕು, ಬೆಳ್ಳಿ ಕೊಡ್ಬೇಕು, ದಾನ ಮಾಡ್ಬೇಕು. ಪುರಾಣ ಪುಣ್ಯಕಥೆಗಳ ನಡೆದವು. ನಮ್ಮ ಕಮಿಟಿಯವರೆಲ್ಲ ಇಷ್ಟು ಚಲೋ ಮಾಡಕತ್ತಾರ, ಹನ್ನೊಂದು ಸಾವಿರ ರೂಪಾಯಿ ಪಟ್ಟಿ ಕೊಡ್ಬೇಕಂತೇಳಿ ನೀವೆಲ್ಲ ಕೊಡೋದು ನೋಡ್ತೀರಿ. ಆ ಮುದುಕಂತಾನ ನಾನು ಕೊಡಬೇಕತ್ತನು ಅತ್ತನು ಹತ್ತನಿಗೆ ಹೋಗೋದವ ಹತ್ತನು ಅತ ನಾವು ನಾನು ಕೊಡಬೇಕತ್ತನ. ಎಲ್ಲ ಕರೆ ಕೀಲಿ ಕೈಯ ಸಸಿ ಕೈಯಾಗ ಹೋಗೈತಿ. ಚುಟ್ಟಾಕ ಪಿರಿಯಾಗ್ಯಾನ. ಹೋಟೆಲ್ದಾಗ ಉದ್ರಿ ಚಾ ಕುಡ್ದಾನ, ಉದ್ರಿ ಕೊಡಾಕ ದಿಕ್ಕಿಲ್ಲ. ಪಟ್ಟಿ ಹೆಂಗ ಕೊಡ್ತೀವಿ ಯಪ್ಪ ಮುದುಕಾದ್ಮೇಲತ್ತ. ನಿನ್ನ ಕೈಯಾಗ ಏನಿದ್ದಿಲ್ಲ, ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಮುಕ್ತಿ ಪಡಿ ಆತ್ಮ. ಹರಪೂಜೆ ಗುರು ಸೇವೆ ವರಪುಣ್ಯ ಇಲ್ಲದೆ. ಅದಕ್ಕೆ ದೇವರು ಕೊಟ್ಟಾಗ ಮಾಡೋ, ಮುಪ್ಪಾದಾಗ ಏನು ಮಾಡ್ತೀವಿ? ಮುಪ್ಪಾದಾಗ ಪ್ರವಚನ ಕೇಳಬೇಕೈತಿ. ಮನ್ಯಾಗತ್ತಾರ ಅವರು, ಸ್ವಚ್ಛತಾರತ್ತಾರ, ಹೋಗ್ ಊರೆಲ್ಲ ಪ್ರವಚನ ಕೇಳಕ್ ಹೊಂಟಾರು. ಸ್ವಾಮಿ ಬಂದಾನ, ದೇವಿ ಪುರಾಣ ಹೇಳಾಕತ್ಯಾನ. ಹೋಗಿ ಪುರಾಣ ಕೇಳಾಗ ಇಲ್ಲೇನು ಕ್ಯಾಕರ್ಸೋತ ಉಗುಳ್ಕೋತ ಕೂತದಿ. ಮುದುಕಾದ್ರೆ ಎಲ್ಲ ರೈಸರಿ ಇಟ್ಟ ನಿಜಗೊಂಡ್ರು ಬೇದ್ ಬಿಟ್ಟಾರ. ಲಜ್ಜೆಗೆಡಿಸುವ ಮುಪ್ಪನು ಅಂದಾರ. ಅದಕ್ಕೆ ಮುಪ್ಪಾದಾಗ ನಾವ್ ಏನಾರ ಮಾಡ್ತೀವಿ ಅಂದ್ರೆ ಸಾಧ್ಯ ಇಲ್ಲ. ಮನ್ಯಾಗ ಮಾತು ಕೇಳೋರ್ ಮಕ್ಕಳು ಇಲ್ಲ, ಸ್ವಸ್ಥರು ಇಲ್ಲ, ಯಾರ ಮೊಮ್ಮಕ್ಕಳು ಮಾತು ಕೇಳೋದಿಲ್ಲ. ಹೋಗಿ ಇಲ್ಲೇನು ಕೂತದೆ ಕ್ಯಾಕರ್ಸೋತ ಉಗುಳ್ಕೋತ ಹೋಗಿ ಅಲ್ಲಿ ಗುಡಿಗೆ, ಲಕ್ಕವನ ಗುಡಿಗೆ ಹೋಗಿ ಲಕ್ಷ್ಮೀ ಗುಡಿಗೆ ಅಂತ ಅವ್ರು ಕಳಿಸ್ತಾರ. ಅವ ಇಲ್ಲಿ ಎಳ್ಕೋತ ಬೀಳ್ಕೋತ ಇಲ್ಲಿ ಬಂದು ಇಲ್ಲಿ ಕುರ್ಚಿ ಮೇಲೆ ಕೂತ. ಅದು ರೋಗದ ತವ್ರ ಮನಿ ಅಲ್ರಿ ಮುಪ್ಪಂದ್ರ. ಅವು ಪ್ರವಚನ ನಡೆದಿರ್ತೈತಿ, ಇವ್ರೆಲ್ಲ ಚಿತ್ತಗೊಟ್ಟು ಕೇಳಾಕೈತಿರಿ. ಇಲ್ಲಿ ಬಂದ ಕೂಡಲೇ ರೋಗ ಕೆಮ್ಮುದು ಕ್ಯಾಕರ್ಸೋದು ಇವು ಮಾಡೋಣ. ಏ ಮುದಕ ಹೇಳ, ಮನ್ಯಾಗ ಸ್ವಚ್ಛಾರ ಹೇಳತ್ತಾವ. ಇಲ್ಲಿ ಬಂದ ಕೂಡಲೇ ಇವ್ರು ಹೇಳ್ತಾರ. ಈ ಡೋಲಕ್ ಇರ್ತೈತಿಲ್ಲ, ಡೋಲಕ್ ಮೃದಂಗ, ಅದ್ರಾಗ ಇಲಿ ಸಿಕ್ಕಿತ್ತತಿ, ಈ ಕಡೆ ಬಡಾನ ಈ ಕಡೆ ಹೋಗೋದು, ಈ ಕಡೆ ಬಡ್ಯಾನ ಈ ಕಡೆ ಹೋಗೋದು, ಇಲ್ಲಿ ಕಳ್ಸಾನ ಅಲ್ಲಿ, ಅಲ್ಲಿ ಕಳ್ಸಾನ ಇಲ್ಲಿ. ಅದಕ್ಕೆ ಅಂತಾರವರು, ಮಾಡೋದು ಯಾವಾಗ ಶಿವನ ಕೂಡೋದು ಯಾವಾಗ.